ಫ್ರೆಂಡ್ಸ್, ಸುಮ್ಮನೆ ವಿಡಿಯೋ ಮಾಡ್ತಿದ್ದೀನಿ. ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಅಂತಂದರೆ
ಮೂದೇವಿ ಬಂದವನೆ.
ನೋಡಿ ಇಲ್ಲಿ.
ನೋಡಿ, ಮೂದೇವಿ ಬಂದಿದ್ದಾನೆ.
ಯಾರಿವನು?
ಇವನು ಮೂದೇವಿ, ಬಿಡೆ ಮೂದೇವಿ ಇವನು.
ಯಾರಿವನು? ಫ್ರೆಂಡ್ಸ್, ಈಗ ನಮ್ಮ ಮನೆಗೆ ಪೃಥ್ವಿ ಬಂದಿದ್ದಾನೆ. ಏಕೆ ಅಂದರೆ ಪಕ್ಷದ ಹಬ್ಬಕ್ಕೆ.
ಪಕ್ಷದ ಹಬ್ಬ ಅಲ್ಲ, ಸುಮ್ಮನೆ ಹಬ್ಬ.
ಸುಮ್ಮನೆ ಹಬ್ಬ.
ಪಕ್ಷದ ಹಬ್ಬ ನಾವು ಊರಲ್ಲಿ ಮಾಡ್ತೀವಿ, ಸುಮ್ಮನೆ.
ಸುಮ್ಮನೆ ಇಲ್ಲಿ ನಾಳೆ ಇಲ್ಲ ನಾಡಿದ್ದು ಮಂಗಳವಾರ ನಮ್ಮ ಮನೇಲಿ ಹಬ್ಬ. ಅದಕ್ಕೆ 2 ಡೇಸ್ ಮುಂಚೆಯಾಗಿ ಬಂದಿದ್ದಾನೆ ಪೃಥ್ವಿ.
ಹ್ಞೂ, ಬಾಡ್ ಬೇಯ್ಸಕ್ ಬಂದವನೆ.
ಫ್ರೆಂಡ್ಸ್, ಸುಮ್ಮನೆ ವ್ಲಾಗ್ ಮಾಡ್ದೆ ಅಂತ ಬಂದಿದ್ದ ಅಂತ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. Bye. Welcome back to my YouTube channel. ನಿನ್ನೆ ಸುಮ್ಮನೆ ಪೃಥ್ವಿ ಬಂದ ಅಂತ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡು ಸುಮ್ಮನೆ ಆದೆ. ಈಗ ಮೈಲ್ ನೋಡಿ, ಬೆಳಗ್ಗೆ ಎದ್ದು ಫ್ರೆಂಡ್ಸ್ ಎಷ್ಟು ಕಾಟ ಕೊಡ್ತಾರೆ ಅಂತಂದರೆ, ರಾತ್ರಿ ಹೂವು ಕಟ್ಟಿ ಮಲಗಿದೆ 2 ಗಂಟೆ. ಬೆಳಗ್ಗೆ ಅಲ್ಲಿ 6:30ಗೆ ಎದ್ದ. ಅಕ್ಕ ಆಚೆಗೆ ಹೋಗಬೇಕು ಅಂದ, ಕರ್ಕೊಂಡೋದೆ. ಅಕ್ಕ ನೀರು ಬೇಕು ಅಂದ. ಇಷ್ಟೊತ್ತಿಗೆ ನಾವು ಎದ್ದೇಳೋದಿಲ್ಲ ಗೈಸ್. 6:30 ಈಗ ಟೈಮ್ ಬಂದು ಅದೇ 10 ಗಂಟೆ. 6:30ಗೆ ಎದ್ದೆ ನಾನು. 6:30ಗೆ ಎದ್ದು ಸ್ವಲ್ಪ ಹೊತ್ತು ಎಲ್ಲ ಇದು ಮಾಡಿ ತಿರ್ಗಾ 7:15 7:30 ಆಗಿತ್ತು ನಾನು ವಾಕಿಂಗ್ ಹೋಗಿ. ಈಗ ಬಂದೆ 8:30 9 ಗಂಟೆಗೆ. ನೋಡಿ, ನಮ್ಮ ಪೃಥ್ವಿ ಬಂದಿದ್ದಾನೆ ನಾಳೆ ನಮ್ಮ ಮನೆ ಹಬ್ಬ, ಪಕ್ಷದ ಹಬ್ಬಕ್ಕೆ. ಈಗ ಪಕ್ಷದ ಹಬ್ಬಕ್ಕೆ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು. ನೋಡಿ ಪೃಥ್ವಿ, ಹಾಯ್ ಹೇಳು.
ಹಾಯ್.
<laughs> ನೋಡಿ, ಬನ್ನಿ ಈಗ ಎಲ್ಲ ಕೆಲಸನ ಮಾಡ್ಕೊಂಡು ಕ್ಲೀನ್ ಮಾಡುವ. ಅಪ್ಪ ಇಡ್ಲಿ ತಂದು ಕೊಡ್ತು ತಿಂದ. ನನಗೂ ಒಂದಿದೆ, ನೋಡೋಣ ತಿನ್ನೋದ ಇಲ್ವಾ ಅಂತ. ನೋಡಿ, ಈಗ ಇಲ್ಲೆಲ್ಲ ಕುತ್ಕೊಂಡು ಎಲ್ಲ ತೊಳಿತಿದ್ದೀವಿ. ಈ ಬುದೇವ ನೋಡ್ರಿ. ನೋಡಿ, ನಮ್ಮಮ್ಮನ ಇಲ್ಲಿ ಶುಂಠಿಯನ್ನು ಉಜ್ಜುತ್ತಾ ಐತಿ.
ತೊಳೆದಿಟ್ಕೊಂಡ್ರೆ ಬೆಳಗ್ಗೆ ಬೇಗ ಯೂಸ್ ಆಗುತ್ತೆ, ಈಸಿ ಆಗುತ್ತೆ, ಗೊತ್ತಾಯ್ತಾ?
ನೋಡಿ ಫ್ರೆಂಡ್ಸ್.
ನೀನು ಉಜ್ದಾಗ ಉಜ್ಬೇಕು.
ಮೀನಿನ ಕೋಳಿ ಇದ್ದಂಗೆ ಕೋಳಿ ಕೋಳಿ.
ಪಾಪ ಹಾಡೇಳು, ಅಪ್ಪ ಒಂದು ಹುಡುಗಿ ನೋಡು.
ಅಪ್ಪ ಒಂದು ಹುಡುಗಿ ನೋಡು, ಬೇಗ ನನಗೆ ಮದುವೆ ಮಾಡು, ಕರೆ ಹುಡುಗಿ ನೋಡ್ಬೇಡಯ್ಯಪ್ಪ.
ಅಯ್ಯಯ್ಯಪ್ಪ, ಬಿಳೆ ಹುಡುಗಿ ನೋಡ್ಬೇಕಾ?
ಬಿಡು ಹುಡುಗಿ ನೋಡು, ಅಪ್ಪ ಒಂದು ಹುಡುಗಿ ನೋಡು.
ಹಾ.
ಬೇಗ
ಬರ್ಲಿ, ನಿಮ್ಮ ಅಪ್ಪ ಹೇಳ್ತೀನಿ, ಬಿಳೇದು ಹುಡುಕಿಯ ಬಾರ್ದು.
ಬೇಗ ನನಗೆ ಮದುವೆ ಮಾಡು.
ಆಮೇಲೆ?
ನೋಡಿ ಫ್ರೆಂಡ್ಸ್, ಪೃಥ್ವಿ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾನೆ. ಯಾವ್ದಾದ್ರು ಒಂದು ಹುಡುಗಿ, ಕ್ಷತ್ರಿಯ ವಂಶದ ಹುಡುಗಿ ಇದ್ರೆ ಹೇಳ್ರಿ, ಮದುವೆ ಆಗ್ತಾನಂತೆ.
ಆಗ್ತಾನೆ. ಇನ್ನ ಚಡ್ಡಿ ತಿಕ್ಕ ತೊಳ್ಕೊಳಕ್ ಬರಲ್ಲ, ಚಡ್ಡಿ ಇಕ್ಕಣಕ್ ಬರಲ್ಲ, ಮದುವೆ ಆಗ್ತಾನಂತೆ.
ಫ್ರೆಂಡ್ಸ್ ನೋಡಿ, ಈಗ ಟಿವಿ ಸೌಂಡ್ ಕಮ್ಮಿ ಕಪ್ಪ. ಫ್ರೆಂಡ್ಸ್ ನೋಡಿ, ಇವಾಗ ಏನು ಮಾಡ್ತಿದ್ದೀವಿ? ಏನು ಮುದ್ದೆ ಇಷ್ಟೊಂದು ಅಂತಲ್ಲ, ಸೌಗೆ ಮಾಡ್ತಾಯಿದ್ದೀವಿ.
ಶಾವಿಗೆ.
ಶಾವಿಗೆ ಮಾಡ್ತೀವಿ ಪುಟ್ಟಿ. ನಮ್ಮ ಪೃಥ್ವಿ ಬಂದರೆ ಸ್ಪೆಷಲ್ ಆಗಿ ಶಾವಿಗೆ.
ನೋಡ್ರಿ.
ಆಹಾ, ಚಳಿ ಕಿಡಿಬೇಡ. ಶಾವಿಗೆ ಒತ್ತುತ್ತಾ ಇದ್ದೀವಿ.
ಏನು ಮಾಡ್ತಿದ್ದೀವಿ?
ಶಾವಿಗೆ ಒತ್ತುತ್ತಾ ಇದ್ದೀವಿ.
ಶಾವಿಗೆ ಒತ್ತುತ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಅಕ್ಕಿ ಹಿಟ್ಟಲ್ಲಿ ಮಾಡುವ ಶಾವಿಗೆ. ರಾಗಿ ಹಿಟ್ಟಲ್ಲೂ ಮಾಡ್ತಾರೆ, ಅಕ್ಕಿ ಹಿಟ್ಟಲ್ಲಿ ಮಾಡ್ತಾ ಇದ್ದೀವಿ.
ಕೀರ್ತನ್. ಲಲಿಯಮ್ಮ ಸ್ಪೀಡು.
ಏನ?
ಲಲಿಯಮ್ಮ ಸ್ಪೀಡು.
ಮನೆ ಸ್ಪೀಡ್ ಅಂತೆ.
ಇಲ್ಲ, ಯಾಕೆ ಫುಲ್ಲು ಡೌನ್ ಮಾಡಬೇಕು?
ನೋಡಿ, ಹಿಂಗೆ ಇದು ಮಾಡ್ಕೊಂಡು ಹಿಂಗೆ ಹಾಕಬೇಕು.
ಸುಮ್ಮನೆ ಅಲ್ಲೇ.
ಕೈ ನೀರೇ ಮಾಡಬೇಕು.
ಮಾತಾಡ್ಕೊಂಡು ಬಟ್ಟೆ ತಗೊಂಬಿಡೋ ಒಂದ.
ಹೆಂಗೈತಿ?
ಸುಡಲ್ವಾ? ಒಳಗೆ ಐತೆ.
ಕದಾಂತಿರಿ Tumkur.
ಒಂದೇ ಸರಿ ತಟ್ಟಿಗೆ ಒತ್ಬಿಡು.
ಇದ್ಕ.
ಹ್ಞೂ.
ನನಗೆ ತೊಳಿಬೇಕು ಸ್ವಚ್ಛ.
ಇಟ್ಕೊಳ.
ನೋಡಿ ಗೈಸ್, ಮುದ್ದೆ ಹೆಂಗೈತಿ.
ಉಲ್ಟಾ ಕಾಣಿಸ್ತೈತಿ ಇದು, ಉಲ್ಟಾ. ಚೂರು ಚೂರು ಉಲ್ಟಾ ಕಾಣಿಸ್ತೈತಿ. ಹಾಗೆ.
ಹಾರ್ಕೊಂಡಿರ್ತತೆ ನೀಟಾಗಿ.
ನೋಡಿ ಗೈಸ್, ಎಷ್ಟವ ತಟ್ಟೆ.
ತಟ್ಟೆ ಅಡ್ಗ ಕಾಣಿಸ್ತೈತೆ ಅಷ್ಟೆ.
ಅಹೋ.
ಹಾಂ, ಸಮಕ್ಕೆ ಹಿಡ್ಕ.
ಅಯ್ಯಪ್ಪ, ನಡೆಯಪ್ಪ ಸ್ಪೀಡು. ಅಯ್ಯಪ್ಪ ಸ್ವಾಮಿ.
ಹಾಂ, ಒಂದಾಗೋಯ್ತು ನೋಡಿ ಗೈಸ್, ಬಿಡಿ ಬಿಡಿಯಾಗಿ ಬರುತ್ತೆ. ಇನ್ನೊಂದು ನೋಡ್ಕೊಬಿಡಿ, ಹಂಗೆ ಮಾಡ್ತೀನಿ ಅಲ್ಲಿ.
ಅದಕ್ಕೆ ಏನೇನು ಗೊತ್ತಾ ಹಾಕಿರೋದು? ಉಪ್ಪು, ಆಮೇಲೆ ಮೆಂತ್ಯ, ಜೀರಿಗೆ ಕುಟ್ಬಿಟ್ಟು ಹಾಕಿ ಮುದ್ದೆ ಮಾಡ್ಕೊಂಡು ಸಾವಿಗೆ ಹೊತ್ಕೊಂಡ್ರೆ ಚೆನ್ನಾಗಿರ್ತೈತೆ.
ಮೆಂತ್ಯ.
ಎದೆ ನೋವು ಒಳ್ಳೇದು ಅಂತ ಮಾಡೋದು.
ಅದೇನೋ.
ತೆಗಿದನ.
ಹೂವು ಬಂದಲ್ವ ಅದೇ ಹೂವು ಹೋದ.
ಹೋದ್ರೆ ತಂದ್ಕೊಡು ಅಂತ ಹೇಳಿರೋ ಬಿಡು. ನಾಗಮ್ಮಜ್ಜಿ ಇರ್ತದಲ್ಲ, ಕಟ್ಕೊಬೋದು.
ರಾತ್ರಿ ಬರ್ತದೆ ಅಂತೆ.
ಮಧ್ಯರಾತ್ರಿಗೆ ಬರ್ಲಿ ಬಿಡು.
ಮಧ್ಯರಾತ್ರಿ ಮಧ್ಯರಾತ್ರಿ ಗೆದ್ದಿರ್ತ.
ನಿನ್ನಂಗೆ ಎಲ್ಲ ಮನ್ಕೊಂಡಿರ್ತಾರ.
ನೋಡ್ಕೊಂತೀನಿ ಹಿಂದಿಂದರು.
ನೋಡಿ, ಹಿಂಗೆ ಇಕ್ಬೇಕು.
ಹಂಗೆ ಒಳಿಕೆ ಒಳಿಕೆ.
ಇನ್ನೊಂಚೂರು ಕೆಳಗಿಡಿಯಮ್ಮ ಇನ್ನ. ಹಾಂ.
ಹ್ಞೂ, ಒಳ್ಳೆ ತಟ್ಟನೂ ಕಾಣಿಸ್ತೈತಿ.
ನೋಡಿ ಗೈಸ್, ಅವ್ನು ತುರಿಕಬೇಕು.
ಮೇರೂಪ ಮಾತಾಡು, ತುರಿಕೆ ಮಕ್ಕಂತಿ. ನೀನು ಯಾವ ಊರ್ ಭಾಷೆನೇ ನಿಂದು?
Tumkur ಭಾಷೆ.
ಈ ಹಿಂದಿ ಭಾಷೆ ಇದು ಬರ್ತದೆ ಫೋನ್.
ತಗೋ.
ಇದು ಬರ್ತದೆ, ನೀನು ಮಾತಾಡ್ತಲ್ಲ ಅದು ಗೊತ್ತೈತಿ. ಇದ್ರಲ್ಲಿ ಮಾತಾಡುತ್ತಲ್ಲ, ಇದ್ರಲ್ಲಿ ಕೇಳಿಸ್ತೈತಿ.
ಬರ್ಲಿ, ಸುಮ್ಕಿರ್ಲ, ತಲೆ ತಿಂತಕಲ್ಲೇ ನೀನು.
ಹ್ಞೂ, ಸರಿ ಆಗ್ತೈ. ಹ್ಞೂ ಅಕ್ಕ.
ಸುಮ್ಮನಿರೋ.
ಹ್ಞೂ.
ನೋಡಿ ಗೈಸ್, ಹಿಂಗೆ ಒಬ್ಬರು ಹಿಡ್ಕೊಂಡು ಇದು ಮಾಡ್ಕೋಬೋದು.
ಎಲ್ಲ ಕೇಳ್ಕೊಂಡು.
ಈಗ
ಒಂಚೂರು ಹಿಂದಕ್ಕೆ ತಕ್ಕ ಕೈ. ಅದ್ರ ಪಾಡಿಗೆ ಅದು ವಿಡಿಯೋ ಆಗ್ತಾ ಐತಿ.
ನೋಡಿ ಗೈಸ್, ಉಡಿ ಉಡಿಯಾಗಿರುತ್ತೆ.
ಗಟ್ಟಿ ಮುದ್ದೆ ತೊಳಸ್ಕೊಬೇಕು, ಉಡುಡಿಯಾಗಿ ಬರ್ಬೇಕಂತೆ. ಹೇಳು ಬೇಗ ಬೇಗ, ಟೈಮ್ ಆಗ್ತತೆ. ಸುಮ್ಮನಿರ್ಲಾ?
ನೋಡ್ತೀನಿ.
ಯಾರ ಪಾಡಿಗೆ ಆಗ್ತದೆ, ಸುಮ್ಮನೆ.
ನನ್ನ ಚಡ್ಡಿ ಕಾಣಿಸ್ತೈತಿ.
ನಮ್ಮ ಫೇಸಲ್ಲಿ ಕಾಣ್ತೈತೆ.
ಕತ್ತಿಗೆ ಅಕ್ಕ, ನೀನು ತೆಗಿ.
ಅದು ಕೈ ನೀರಿಲ್ಲ.
ಹಾಕು ತಗೋ.
ಫಸ್ಟ್ ಎಣ್ಣೆ ಹಚ್ಚಮ್ಮ.
ಏನು ಬೇಡ ತಗೋ. ಎಲ್ಲಿ?
ಅಯ್ಯಪ್ಪ, ನಾನು ಬಿದ್ದೋಗ್ತಿದ್ದೀನಿ ಇಲ್ಲಿ.
ಇವ್ರನ್ನ ಕರಿಬೇಕಾಯ್ತು ಉಣ್ಣೋರು.
ಯಾರನ್ನ?
ಒತ್ತು ಅನ್ನ ಕರೆಯೋಣ. ಬೇಗ ಬೇಗ ಹೇಳು.
ಅಯ್ಯಪ್ಪ, ಸೊಳ್ಳ.
ಸಮೂಕ್ ಇಟ್ಕಳೆ ಹಿಂಗೆ.
ಅಯ್ಯಪ್ಪ, ಕೈ ಕಡಿತೈತಿ.
ತೋರಿಸ್ಬಿಟ್ಟು ವಿಡಿಯೋ ಇದು ಮಾಡು, ಸಾಕಾಗ್ಬಿಟ್ಟು ವಿಡಿಯೋ ಮಾಡಿದಂತೆ. ಒಂದೇ ತಕ್ಕ ಹಿಡಿತಾಳೆ. ಒಂದೇ ತಕ್ಕ ಹಿಡಿಬೇಡ, ಉಂಡುಂಡೆ ಆಗ್ತತೆ.
ಶಿಲ್ಪಕ್ಕ ವೀಡಿಯೋ ನೋಡಿದ್ರೆ ಅಯ್ಯೋ ನಳಿ ಮನೆ ಮಿಸಲಿ ಮಿಸ್ ಆಗ್ಬಿಡ್ತಲ್ಲ ಅನ್ಕೊಂಡು.
ತೋರಿಸ್ಬಿಟ್ಟು ಆಫ್ ಮಾಡು.
ಮೂರ ಹತ್ತು ಒಂದು ಎರಡು ಮೂರು ಆಗೈತಿ. ಇನ್ನೂ ಎಷ್ಟು ಹಾಕ್ಬೇಕು?
ನೋಡಿ ಗೈಸ್, ಒಂದು ಎರಡು
ಒತ್ತು ಸಾವಿಗೆ.
ಒತ್ಸೋಗಿ ಅಕ್ಕಿ ಒತ್ಸೋಗಿ. ಹೆಂಗೈತೆ?
ಹಾಂ.
ಹೆಂಗೈತೆ?
ಚೆನ್ನಾಗೈತಿ.
ಇನ್ನ ತಿಂದೇ ಇಲ್ಲ ಕಣ್ಲಿ.
ಹಾಂ.
ಚೆನ್ನಾಗೈತೆ ಅಂತ ಹೇಳಕ್ ತಿಂದೇ ಇಲ್ಲ ಇನ್ನು.
ತಾಳೆ.
ಓಕೆ ಗೈಸ್, ಬನ್ನಿ ಮುಷ್ಟು ಮಾಡಾದ್ಮೇಲೆ ತೋರಿಸ್ತೀನಿ. ನೋಡಿ ಗೈಸ್, ನಾನು ಅಲ್ಲೇ ಊಟ ಮಾಡ್ತಿದ್ದೆ, ವಿಡಿಯೋ ಮಾಡ್ತಿದ್ದೆ ನೋಡಿ. ಕಾಯಲ್ಲಿ ಹಾಕೊಂಡು ಕಲ್ಸ್ಕೊಂಡು ತಿನ್ನೋದು.
ನೀನು ಯಾಕೆ ಒಳ್ಳೆ ತಿರ್ಕಾಡ್ದಂಗೆ ಮಾಡ್ತೀಯ? ತಿರ್ಕೊಂಡ್ ತಿನ್ನೋರು ಹಂಗೆ ಆಡೋದು ನಿನ್ನಂಗೆ.
ದಿವ್ಯಾ ಕೌಶಲ ಕಟ್ಟೈತೆ ಅವಾಗಿಂದ ಕುತ್ಕೊಂಡು.